ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋ ಗೋಲ್ಡ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ನಕ್ಷತ್ರಗಳ ಪ್ರಭಾವ. ನಮ್ಮ ಜಾತಕದಲ್ಲಿ ಯಾವ ನಕ್ಷತ್ರ ಇದೆ, ಮತ್ತೆ ಒಂದು ಮಗು ಹುಟ್ಟಿದ ತಕ್ಷಣನೇ ಈ ಮಗು ಇಂಥ ನಕ್ಷತ್ರದಲ್ಲಿ ಹುಟ್ಟಿದೆ, ಈ ನಕ್ಷತ್ರದಿಂದ ಈ ಫಲ ಅಂತ ಎಷ್ಟೊಂದು ಜನ ಅನ್ಕೊಂಡಿದ್ದಾರೆ. ಅದು ಯಾವುದೇ ನಕ್ಷತ್ರ ಆಗಿರಲಿ, ಇಪ್ಪತ್ತೇಳು ನಕ್ಷತ್ರನೂ ಅದರದ್ದೇ ಆದ ಪ್ರಭಾವ ಇರುತ್ತೆ, ಅದರದ್ದೇ ಆದ ಗುಣಲಕ್ಷಣಗಳಿರುತ್ತೆ. ಇಲ್ಲೇನಾಗಿದೆ ಅಂದ್ರೆ ಹುಟ್ಟಿದ ತಕ್ಷಣನೇ ಮಗು ಓ ಮಹಾ ನಕ್ಷತ್ರದಲ್ಲಿ ಹುಟ್ಟಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಓ ಮೂಲ ನಕ್ಷತ್ರನ ಈ ಮಗುಗೆ ಮದುವೆ ವಿಚಾರದಲ್ಲಿ ತೊಂದರೆ ಆಗುತ್ತೆ. ಆಶ್ಲೇಷ ನಕ್ಷತ್ರನ ಈ ಮಗುಗೆ ಏನೋ ಹೆಲ್ತಲ್ಲಿ ಇಶ್ಯೂಸ್ ಆಗುತ್ತೆ, ಆರೋಗ್ಯದಲ್ಲಿ. ಈ ರೀತಿ ಸಮಸ್ಯೆ ನಾವು ಹುಟ್ಟಿದ ತಕ್ಷಣ ನಕ್ಷತ್ರದಲ್ಲೇ ಎಷ್ಟೊಂದು ಜನ ಹೇಳುವಂಥದ್ದು. ಇವತ್ತು ನಾನು ಹೇಳೋದೇನಪ್ಪಾ ಅಂದ್ರೆ ಇಪ್ಪತ್ತೇಳು ನಕ್ಷತ್ರನೂ ಅದರದೇ ಆದ ಪ್ರಭಾವ ಇದೆ. ಯಾವುದೇ ನಕ್ಷತ್ರ ಆಗಲಿ ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆ ಅಂತೂ ಇಲ್ಲ. ಒಬ್ಬ ಮನುಷ್ಯ ಈ ಭೂಮಿ ಮೇಲೆ ಹುಟ್ಟ ಮೇಲೆ ಯಾವ್ದಾದ್ರು ಒಂದು ನಕ್ಷತ್ರದಲ್ಲಿ ಹುಟ್ಟೆ ಹುಟ್ಟುತ್ತಾನೆ. ಅದು ಮೂಲ ನಕ್ಷತ್ರ ಇರ್ಬೋದು, ಆಶ್ಲೇಷ ಇರ್ಬೋದು, ಅಥವಾ ಧನಿಷ್ಠ ನಕ್ಷತ್ರ ಇರ್ಬೋದು, ಜ್ಯೇಷ್ಠ ನಕ್ಷತ್ರ ಇರ್ಬೋದು. ನಾವು ಹುಟ್ಟಿದಾಗ ಅಲ್ಲಿಂದ ನಮ್ಗೆ ಯಾವುದೇ ರೀತಿಯ ಕಳಂಕ ಬರಲ್ಲ, ಅಲ್ಲಿಂದ ನಮ್ಗೆ ಯಾವುದೇ ತೊಂದರೆ ಬರಲ್ಲ. ನಮ್ಗೆ ತೊಂದರೆ ಎಲ್ಲಿ ಬರುತ್ತೆ ಅಂದ್ರೆ ನಮ್ಮ ದಶಾಭುಕ್ತಿಗಳಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ ಬಂದಾಗ ಅದು ತೊಂದರೆ ಬರುವಂತದ್ದು. ಇದು ಮೊದಲನೇ ವಿಚಾರ. ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಎಷ್ಟೊಂದ್ ಜನ ನಮ್ಮ ಮನೆಯಲ್ಲಿ ಮಕ್ಕಳು ನಮ್ಮ ಮಾತೇ ಕೇಳಲ್ಲ, ಹಠದ ಸ್ವಭಾವ, ಎಷ್ಟು ಬೈದ್ರು ಮಾತು ಕೇಳಲ್ಲ, ಎಷ್ಟು ಹೊಡೆದ್ರು ಕೇಳಲ್ಲ. ಅದು ಮಗು ಅಂತಲ್ಲ ನಾನು ಹೇಳೋದು, ಅವರ ಲೈಫ್ ಲಾಂಗು ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್, ಅವರ ಗುಣಲಕ್ಷಣಗಳು ಕ್ಯಾರಿ ಆಗ್ತಾ ಇರುತ್ತೆ. ಅವರ ದಶಾಭುಕ್ತಿನೂ ನೆಗೆಟಿವ್ ಆಗಿದ್ದು ಈ ನಕ್ಷತ್ರದಲ್ಲಿ ಹುಟ್ಟಿದವರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ, ಅವರು ಯಾವುದೇ ರೀತಿಯ ಮಾತು ಕೇಳ್ತಿರಲ್ಲ. ಇವತ್ತು ನಾನು ಅದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ಯಾವ ನಕ್ಷತ್ರದಲ್ಲಿ ಹುಟ್ಟಿರೋರು, ಯಾವ ರಾಶಿಯಲ್ಲಿ ಹುಟ್ಟಿರೋರು ಅಂತ. ಮೊದಲನೇದಾಗಿ ಮೇಷರಾಶಿಯಲ್ಲಿ ಹುಟ್ಟಿರೋ ಅಂತ ಅಶ್ವಿನಿ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೆ, ಮೇಷರಾಶಿ ಅಶ್ವಿನಿ ನಕ್ಷತ್ರದಲ್ಲಿ ಸ್ವಲ್ಪ ಮೊಂಡು ಸ್ವಭಾವಗಳಿರ್ತಾರೆ, ಹೇಳಿದ ಮಾತೇ ಕೇಳಲ್ಲ, ಅವ್ರು ಹೇಳಿದ್ದೇ ಹಠ. ನೀವು ಎಷ್ಟೇ ಏನೇ ಮಾಡಿ ಇಲ್ಲ ಇಲ್ಲ ನಾನು ಇದೇ ಮಾಡ್ತೀನಿ ಅಂತ ಪ್ರತಿಯೊಂದರಲ್ಲೂ ಅವ್ರ ಎಜುಕೇಶನ್ ಇರ್ಬೋದು, ಅವರ ಜಾಬ್ ಫೀಲ್ಡಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡ್ರೆ ಚೇಂಜ್ ಮಾಡಲ್ಲ. ಒಂದು ಸಲ ಅವ್ರು ಫಿಕ್ಸ್ ಆದ್ರೆ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಈ ರೀತಿ ನಾಲ್ಕು ನಕ್ಷತ್ರಗಳು ಆಗ ಬರುತ್ತೆ. ಒಂದು ಅಶ್ವಿನಿ ನಕ್ಷತ್ರ, ಎರಡನೇದು ಭರಣಿ ನಕ್ಷತ್ರನೂ ಅಷ್ಟೇ. ಭರಣಿ ನಕ್ಷತ್ರದಲ್ಲಿ ಹುಟ್ಟರೆ ಧರಣಿ ಆಳ್ತಾರೆ ಅಂತ ಹೇಳ್ತಾರೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟೋರು ಯಾವುದೇ ರೀತಿಯ ಮಾತು ಕೇಳಲ್ಲ. ಮತ್ತೆ ಪುಷ್ಯ ನಕ್ಷತ್ರ, ಇದು ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಬರುವಂತದ್ದು. ಅಶ್ವಿನಿ ಮತ್ತೆ ಆ ಭರಣಿ ನಕ್ಷತ್ರ ಮೇಷ ರಾಶಿಯಲ್ಲಿ ಹುಟ್ಟಿರುವಂತ. ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರೋರು ಕರ್ಕಾಟಕ ರಾಶಿಯಲ್ಲಿ ಯಾರು ಹುಟ್ಟಿರ್ತಾರೆ ಅವರು ಸಹ ಯಾರ ಮಾತು ಕೇಳಲ್ಲ. ಆಮೇಲೆ ಮಖ ನಕ್ಷತ್ರ, ಯಾರು ಮಖ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಸಿಂಹ ರಾಶಿಲಿ, ಇವರು ಕೂಡ ಅಷ್ಟೇ, ಅವರು ಇದ್ದಿದ್ದೇ ಹಠ ಆಗಿರುತ್ತೆ. ಇದು ನಿಮ್ಮ ಜಾತಕದಲ್ಲಿ ನೀವು ಚೆಕ್ ಮಾಡಿ. ಈ ನಾಲ್ಕು ಯಾರು ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಅಶ್ವಿನಿ, ಭರಣಿ, ಪುಷ್ಯ ಮತ್ತೆ ಮಕ, ಈ ನಕ್ಷತ್ರದವರು ಯಾವುದೇ ರೀತಿ ಯಾರ ಮಾತು ಕೇಳಲ್ಲ. ಅವರ ಸೆಲ್ಫ್ ಡಿಸಿಷನ್ನೇ ಫೈನಲ್ ಆಗಿರುತ್ತೆ. ಅವರು ಇನ್ನೊಬ್ರು ಮಾತು ಕೇಳಿ ಡಿಸಿಷನ್ ಚೇಂಜ್ ಮಾಡ್ಕೊಳ್ಳೋ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸೇ ಇರಲ್ಲ, ಅವ್ರ ಗುಣಲಕ್ಷಣನೇ ಅದಿರಲ್ಲ. ಅವ್ರು ಏನ್ ಡಿಸಿಷನ್ ತೊಗೊಂಡಿರ್ತಾರೆ ಅದೇ ಆಗ್ಬೇಕು. ಈ ರೀತಿ ಅವರ ಜಾತಕದಲ್ಲಿರುತ್ತೆ. ಎರಡನೇದಾಗಿ ಅವರ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಏನಾದ್ರೂ ಎಂಟನೇ ಮನೆನೋ ಹನ್ನೆರಡನೇ ಮನೆನೋ ವ್ಯಯಸ್ಥಾನ ನಡೀತಾ ಇದ್ರೆ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಅವ್ರು ಫಸ್ಟೇ ಯಾರ ಮಾತು ಕೇಳಲ್ಲ. ಅಲ್ಲೇನಾದ್ರೂ ನೆಗೆಟಿವ್ ಇದ್ದು ಅವರು ರಾಹು ಏನಾದ್ರು ಎಂಟನೇ ಮನೇಲಿ, ಕೇತು ಎಂಟ್ ಏನಾದ್ರು ಒಂದ್ ಸ್ವಲ್ಪ ಬ್ಯಾಡ್ ಅಡಿಕ್ಷನ್ಸ್ ಆದ್ರೆ ಅದರಲ್ಲೇ ಮುಂದುವರ್ಸಿರುತ್ತೆ. ಈ ರೀತಿ ಕಾಂಬಿನೇಷನ್ಸ್ ಬಂದ್ಬಿಡುತ್ತೆ. ಒಂದು ನಾವು ನಕ್ಷತ್ರನೇ ಫೈನಲ್ ಮಾಡೋಕ್ಕಾಗಲ್ಲ. ಇದು ನಕ್ಷತ್ರ ನಾನು ಹೇಳ್ತಿರೋದು ಬರೀ ಇಂಡಿಕೇಶನ್ಸ್ ಅಷ್ಟೇ. ಇಂಥ ನಕ್ಷತ್ರದಲ್ಲಿ ಹುಟ್ಟಿರೋರು ಯಾರ ಮಾತು ಕೇಳಲ್ಲ. ಅದೇ ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅವ್ರಿಗೆ ಎರಡನೇ ಮನೇನೋ, ನಾನು ದಶ ಅಂತ ಹೇಳ್ತಾ ಇರ್ತೀನಿ ಪ್ರತಿಯೊಬ್ರಿಗೂ. ಆ ದಶದಲ್ಲಿ ಕಾಂಬಿನೇಷನ್ಸು ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ ಇಟ್ಟಾಗಿದೆ ಸ್ವಲ್ಪ ಸೌಮ್ಯವಾಗಿ ಅವ್ರು ಏನು ನಿರ್ಧಾರ ತಗೊಂಡಿರ್ತಾರೋ ಅದನ್ನ ಫಾಲೋ ಅಪ್ ಮಾಡ್ತಾ ಇರ್ತಾರೆ. ಇದೇ ಅವ್ರಿಗೆ ದಶ ನಡೆದು ಎಂಟನೇ ಮನೆ ಯಾವುದೇ ದಶ ನಡೀಲಿ, ಅಲ್ಲಿ ಎಂಟನೇ ಮನೆ ನಡೆದು ಅಶ್ವಿನಿ ನಕ್ಷತ್ರನೋ ಭರಣಿ ಇದ್ರೆ ಸ್ವಲ್ಪ ಮೊಂಡು ಸ್ವಭಾವ, ಹೇಳಿದ ಮಾತು ಕೇಳ್ತಿರಲ್ಲ, ಈ ರೀತಿ ಆಗ್ತಾ ಇರುತ್ತೆ ಅವರ ಜೀವನಗಳಲ್ಲಿ. ಇನ್ನ ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಲಗ್ನದಲ್ಲಿ ಬಂದ್ರೆ ಎಷ್ಟೊಂದ್ ಜನ ಯಾವ ಬರೀ ರಾಶಿ ಅಂತ ನೋಡ್ತಿರ್ತಾರೆ, ಯಾವ ರಾಶಿ ಮಗು ಜನನ ಆಗಿದೆ ಅಂತ. ಯಾವುದೇ ಒಬ್ಬ ವ್ಯಕ್ತಿ ಕರ್ಕಾಟಕ ಲಗ್ನ ನೋಡಿ ಎಲ್ಲಿ ಅಂತಿರುತ್ತೆ, ನೀವು ನೋಡ್ಕೋಬಹುದು ನಿಮ್ಮ ಜಾತಕದಲ್ಲಿ ಎಲ್ಲಿ ಅಂತ ಇರುತ್ತೆ ಅಥವಾ ಲಾ ಅಂತ ಇರುತ್ತೆ. ನೀವು ಹಾರೋಸ್ಕೋಪ್ನ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕೊಂಡ್ರೆ ಈ ರೀತಿ ಬರುತ್ತೆ. ಎಲ್ಲಿ ಕರ್ಕಾಟಕ ಲಗ್ನದಲ್ಲಿ ಯಾರು ಹುಟ್ಟಿರ್ತಾರೆ ಸ್ವಲ್ಪ ಅವ್ರ ಜೀವನಗಳಲ್ಲಿ ಯಾವುದೇ ಸಮಸ್ಯೆ ಬಂದ್ರೂ ಅದರಿಂದ ಹೊರಗೆ ಬರ್ತಾರೆ, ಸ್ವಲ್ಪ ಅದೃಷ್ಟಶಾಲಿಗಳು ಅಂತ ಹೇಳ್ಬೋದು. ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿರೋರು, ರಾಶಿ ಅಲ್ಲ. ಅಲ್ಲೇ ಏನಾದ್ರೂ ಚಂದ್ರ ಇದ್ರೆ ಲಗ್ನನೂ ಅದೇ ಆಗಿರುತ್ತೆ, ರಾಶಿನೂ ಅದೇ ಆಗಿರುತ್ತೆ. ಚಂದ್ರ ಎಲ್ಲಿರ್ತಾನೋ ಅದು ರಾಶಿ, ಲಗ್ನನೇ ಬೇರೆ ರಾಶಿನೇ ಬೇರೆ. ಎಷ್ಟೊಂದ್ ಜನ ಲಗ್ನ ರಾಶಿ ಎರಡು ಒಂದೇ ಅನ್ಕೊಂಡಿರ್ತಾರೆ. ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿರೋರು ಅದೃಷ್ಟಶಾಲಿ. ಮತ್ತೆ ಸಿಂಹ ಲಗ್ನ, ಸಿಂಹ ಲಗ್ನದಲ್ಲಿ ಹುಟ್ಟಿರೋರು ತುಂಬಾ ಅದೃಷ್ಟಶಾಲಿಗಳಾಗಿರ್ತಾರೆ. ಏನೇ ಬಂದ್ರು ಜೀವನಗಳಲ್ಲಿ ಫೇಸ್ ಮಾಡುವಂಥದ್ದು. ನಮ್ಮ ಈ ಕುಂಡಲಿಯಲ್ಲಿ ಸಿಂಹ ಬಂದು ಸೂರ್ಯ ಅಧಿಪತಿಯಾಗಿರ್ತಾರೆ, ಮತ್ತೆ ಕರ್ಕಾಟಕ್ಕೆ ಬ ಕರ್ಕಾಟಕಕ್ಕೆ ಚಂದ್ರ ಅಧಿಪತಿಯಾಗಿರ್ತಾರೆ. ಯಾರು ಈ ಸೂರ್ಯ ಕರ್ಕಾಟಕ ಮತ್ತೆ ಸಿಂಹ ಲಗ್ನದಲ್ಲಿ ಜನನಾಗಿರ್ತಾರೋ ಜೀವನಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ, ನೀಟಾಗಿ ಅದನ್ನ ಸಾಲ್ವ್ ಮಾಡ್ಕೊಬಿಡ್ತಾರೆ. ಅವ್ರು ಹುಟ್ಟಾಗಿಂದಾನು ಅದೃಷ್ಟಶಾಲಿಯಾಗಿ ಇರ್ತಾರೆ. ಯಾವುದೇ ಸಮಸ್ಯೆ ಬಂದ್ರೂ ಅವ್ರು ಅದನ್ನ ಫೇಸ್ ಮಾಡ್ತಾ ಹೋಗ್ತಾರೆ. ಇದು ಫಸ್ಟ್ ಸ್ಟೆಪ್ ನಾನು ಹೇಳುವಂಥದ್ದು. ಇದು ನಕ್ಷತ್ರಗಳಾಗ್ಲಿ ಮತ್ತೆ ಈ ಲಗ್ನ ಆಗ್ಲಿ, ಇದು ಬೇಸಿಕ್ ಆಗಿ ನೋಡ್ಬೋದು. ಡೆಪ್ತ್ ಅಲ್ಲಿ ದಶ ಅಲ್ಲಿ ನೋಡ್ಬೇಕಾಗುತ್ತೆ. ದಶಾ ಸಿಸ್ಟಮ್ ಅಲ್ಲಿ ಆ ಅವ್ರಿಗೆ ಯಾವ ದಶ ನಡೀತಾ ಇದೆ, ಅಲ್ಲಿ ಕಾಂಬಿನೇಷನ್ಸ್ ಏನ್ ತಗೊಂಡಿದ್ದಾರೆ ಅದನ್ನ ನೋಡಿ ನಾವು ಫೈನಲ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ನಾನು ಕರ್ಕಾಟಕ ಲಗ್ನ ಅಂತ ಹೇಳ್ದೆ, ಅಲ್ಲಿ ಏನಾದ್ರೂ ಕಾಂಬಿನೇಷನ್ಸ್ ಅಲ್ಲಿ ಎಂಟನೇ ಮನೆ ಇಟ್ಟಾಗಿದ್ರೆ ಏನಾದ್ರೂ ಒಂದು ಸಮಸ್ಯೆ ಕಾಡ್ತಾ ಇರುತ್ತೆ ಆ ದಶ ಮುಗಿಯೋ ತನಕ. ಏನ್ ಸರ್ ನಾನು ನೀವು ಲಗ್ನ ಕರ್ಕಾಟಕ ಲಗ್ನನೇ, ಬಟ್ ನನ್ ಸಮಸ್ಯೆ ಇದೆಯಾ ಅಂತ ಹೇಳಿದ್ರೆ ದಶಾಭುಕ್ತಿಗಳಲ್ಲಿ ಎಷ್ಟು ವರ್ಷ ಆ ದಶ ನಡೀತಾ ಇದೆ ಮತ್ತೆ ಆ ಸಮಸ್ಯೆ ಎಲ್ಲಿ ತನಕ ಇದೆ ಅಂತಾನು ನೋಡ್ಬೇಕಾಗುತ್ತೆ. ಇದು ಬೇಸಿಕ್ ಇಂಡಿಕೇಶನ್ಸ್. ಈ ನಕ್ಷತ್ರ ಆಗ್ಲಿ, ಲಗ್ನ ಆಗ್ಲಿ, ರಾಶಿ ಆಗ್ಲಿ, ಮತ್ತೆ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಇವೆಲ್ಲ ಬೇಸಿಕ್. ಇದ್ರ ಮೇಲೆ ಎಷ್ಟೊಂದ್ ಜನ ಡಿಸೈಡ್ ಮಾಡ್ಬಿಡ್ತಾರೆ ನಮ್ಮ ಲೈಫು ಇಷ್ಟೇನಾ, ಓ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಅದಕ್ಕೆ ನನ್ಗೆ ಸಮಸ್ಯೆ. ಈ ರೀತಿ ಜ್ಯೋತಿಷ್ಯ ಶಾಸ್ತ್ರ ಅಲ್ವೇ ಅಲ್ಲ. ಯಾವ್ದಾದ್ರೂ ನಕ್ಷತ್ರದಲ್ಲಿ ಹುಟ್ಟಿ, ಯಾವ್ದಾದ್ರು ರಾಶಿ ಆಗ್ಲಿ, ಯಾವ್ದಾದ್ರೂ ಲಗ್ನ ಆಗಿರ್ಲಿ, ನಿಮ್ಮ ಪ್ರೆಸೆಂಟು ನಮ್ಗೆ ಯಾವ ದಶಾಭುಕ್ತಿ ನಡೀತಾ ಇದೆ ಅದು ಫೈನಲ್ ರಿಸಲ್ಟ್ ಕೊಡ್ತಾ ಇರುತ್ತೆ. ಮತ್ತೆ ಇದು ಇದೆರಡು ಲಾಭ ಸ್ಥಾನ ಆಯ್ತು. ಮತ್ತೆ ನಮ್ಗೆ ಏನಾದ್ರೂ ಹುಟ್ಟಾಗ್ಲಿಂದಾನೆ ಸ್ವಲ್ಪ ಕಷ್ಟ ಇದೆ, ಆ ಜೀವನಗಳಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಸ್ವಲ್ಪ ಆ ಜೀವನದಲ್ಲಿ ಬೇಸಿಕ್ಕಿಂದಾನೇ ಸ್ವಲ್ಪ ಯಾರು ಕಷ್ಟಪಟ್ಟಿರ್ತಾರೆ ಅವರು ಮಕರ ಲಗ್ನ, ಮಕರ ಲಗ್ನದಲ್ಲಿ ಜನನಾಗಿರ್ತಾರೆ. ಮತ್ತೆ ಕುಂಭ ಲಗ್ನ, ಇದು ಶನಿ ಅಧಿಪತಿ. ಮಕರ ಮತ್ತೆ ಕುಂಭಗೆ ಶನಿ ಅಧಿಪತಿ ಇರ್ತಾರೆ. ಈ ಲಗ್ನದಲ್ಲಿ ಜನಿಸಿದವರು ಈ ಲಗ್ನದಲ್ಲಿ ಜನಿಸಿದವರು ಸ್ವಲ್ಪ ಬೇಸಿಕಲ್ಲಿ ಅವರು ಹುಟ್ಟಿದ ನಂತರ ದಿವಸಗಳಲ್ಲಿ ಸ್ವಲ್ಪ ಕಷ್ಟ ಅನುಭವಿಸ್ತಿರ್ತಾರೆ. ಅವರ ಲೈಫಲ್ಲಿ ಸ್ವಲ್ಪ ಕಷ್ಟ ಅನುಭವಿಸೋದು ಅಂದ್ರೆ ಲೈಫ್ ಲಾಂಗ್ ಕಷ್ಟನ ಖಂಡಿತ ಇಲ್ಲ. ಅಂದ್ರೆ ಅವರ ಜೀವನಗಳಲ್ಲಿ ತೊಂದರೆಗಳು ಬಂದ್ಬಿಡುತ್ತೆ, ಅದನ್ನ ಫೇಸ್ ಮಾಡೋ ಶಕ್ತಿನೂ ಇರುತ್ತೆ. ಯಾಕಂದ್ರೆ ಶನಿ ಸ್ವಲ್ಪ ಲೇಟ್ ಆಗಿ ರಿಯಾಕ್ಟ್ ಮಾಡುವಂಥದ್ದು ಅವರ ಪ್ರಾಬ್ಲಮ್ಸ್ಗೆ. ಬಟ್ ದಶಾ ಇಲ್ಲೂ ಅಷ್ಟೇ, ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನೋಡ್ಬೇಕು. ಅಲ್ಲೂ ಏನಾದ್ರೂ ಆ, ಎಂಟನೇ ಮನೆ ಆಗ್ಲೇ ಹೇಳ್ದಂಗೆ ಇಟ್ಟಾಗಿದ್ರೆ, ಎಂಟನೇ ಮನೆನೋ ಅಥವಾ ಹನ್ನೆರಡನೇ ಮನೆನೋ ಇಟ್ಟಾಗಿದ್ರೆ ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ. ಇದಕ್ಕೆಲ್ಲ ನಾವು ಹೆಂಗೆ ಇದ್ ಮಾಡ್ಕೋಬೇಕು, ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಹಾರ ಕೇಳ್ತಾರೆ ಎಲ್ಲಾನು, ಹೆಂಗೆ ನಾವು ಇದರಿಂದ ಹೊರಗೆ ಬರೋದು? ಸರಿ ಸರ್, ನಂದು ಕರ್ಕಾಟಕ ಲಗ್ನ ಇಲ್ಲ, ನಂದು ಕುಂಭ ಲಗ್ನನೇ, ನಂದು ಮಕರ ಲಗ್ನ, ಹಿಂಗೆ ಪರಿಹಾರ ಅಂದ್ರೆ ನಮ್ಮ ನವಗ್ರಹಗಳಲ್ಲಿ ಕಾಂಬಿನೇಷನ್ಸ್ ಯಾವ್ದು ಚೆನ್ನಾಗಿದೆ, ಅದು ಉತ್ತಮವಾಗಿ ಯಾವ ಗ್ರಹ ಇದೆ, ಅದು ಯಾವ್ದಾದ್ರೂ ಆಗಿರ್ಲಿ, ಕೇತು ಗ್ರಹ ಆಗಿರ್ಲಿ, ರಾಹು ಗ್ರಹ ಆಗಿರ್ಲಿ, ಕುಜ ಗ್ರಹನೇ ಆಗಿರ್ಲಿ, ಲಾಭಸ್ಥಾನದಲ್ಲಿ ಯಾವ ಗ್ರಹ ಒಂದಾದ್ರೂ ಕುತ್ಕೊಂಡಿರ್ಬೇಕು. ಲಾಭಸ್ಥಾನದಲ್ಲಿ ಕುಜ ಏನಾದ್ರು ಹನ್ನೊಂದನೇ ಮನೇಲಿ ಇದೆಯಾ, ಕೇತು ಹನ್ನೊಂದನೇ ಮನೇಲಿ ಇದೆಯಾ, ರಾಹು ಹನ್ನೊಂದನೇ ಮನೇಲಿ ಇದೆಯಾ, ಗುರು ಹನ್ನೊಂದನೇ ಮನೇಲಿ ಇದೆಯಾ, ಅದನ್ನ ನಾವು ಫಸ್ಟ್ ನೋಡ್ಬೇಕಾಗುತ್ತೆ. ಆ ಲಾಭಸ್ಥಾನದಲ್ಲಿರುವಂತ ಗ್ರಹಕ್ಕೆ ನಾವು ಉಂಗ್ರ ರುದ್ರಾಕ್ಷಿ ಮಂತ್ರ ಪಠಣೆ ಮಾಡ್ಕೋಬೇಕಾಗುತ್ತೆ. ಇದು ಬೇಸಿಕ್. ಇದು ಇದನ್ನ ಮಾಡ್ಕೊಂಡು ನಮ್ಮ ಮನೆಯಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳು ಮತ್ತೆ ಹೆಂಗೆ ಇದು ಅಂದ್ರೆ, ನಾವು ವಾಸ್ತುಶಾಸ್ತ್ರದಲ್ಲಿ ಸ್ವಲ್ಪ ನೆಗೆಟಿವ್ ಜಾಗದಲ್ಲಿ ಏನಾದ್ರು ಇ- ಇಡುವಂಥದ್ದು, ಎಲ್ಲಿ ಭಾರವಾದ ಪದಾರ್ಥ ಇಡಬೇಕು ಅಲ್ಲಿ ಇಡದೆ, ಎಲ್ಲಿ ಲೈಟ್ ವೇಟ್, ಈಶಾನ್ಯ ಭಾಗದಲ್ಲಿ ಎಷ್ಟೊಂದ್ ಜನ ಭಾರವಾದ ಪದಾರ್ಥ ಇಟ್ಟು ಏನಾದ್ರೂ ಒಂದು ಸಮಸ್ಯೆ ಮಾಡ್ಕೊಂಡಿರ್ತಾರೆ. ಈ ರೀತಿ ಜಾತಕ ಮತ್ತೆ ವಾಸ್ತು ಎರಡೂ ನೋಡ್ಕೋಬೇಕಾಗುತ್ತೆ. ಇದು ಬೇಸಿಕ್. ಇದು ಬೇಸಿಕ್ ಸ್ಟೆಪ್ ಅಲ್ಲಿ ನಾವು ಪರಿಹಾರ ಮಾಡ್ಕೋಬೇಕಾಗಿರೋದು.
ನಮ್ಗೆ ಯಾವ್ದು ಲಾಭ ಸ್ಥಾನದಲ್ಲಿದೆ, ಯಾವ ಗ್ರಹ ಲಾಭ ಸ್ಥಾನದಲ್ಲಿದೆ, ಆ ಗ್ರಹಕ್ಕೆ ಅತಿ ಹೆಚ್ಚು ಮಂತ್ರಪಠನೆ ಮಾಡ್ಬೇಕಾಗುತ್ತೆ. ಎರಡನೇದು ರುದ್ರಾಕ್ಷಿ ಧಾರಣೆ ಮಾಡ್ಕೋಬೇಕು. ಮೂರನೇದು ಯಾವ ರತ್ನ ನಮ್ಗೆ ಆಗ್ ಬರುತ್ತೆ. ಎಷ್ಟೊಂದ್ ಜನ ಸುಮ್ನೆ ಯಾವ್ದೋ ನನ್ಗೆ ವಜ್ರ ಆಗುತ್ತೆ ಅಂತ ಹಾಕೋ ಹಾಕೊಳ್ತಾರೆ, ಅವ್ರಿಗೆ ಮದ್ವೆನೇ ಆಗ್ತಿರಲ್ಲ. ಯಾಕಂದ್ರೆ ಶುಕ್ರ ಏನಾದ್ರು ಆರನೇ ಮನೇಲಿ ಇದ್ದು ಹತ್ತನೇ ಮನೇಲಿ ಇದ್ದು ಅಂದ್ರೆ ಅಷ್ಟು ಇಂಡಿಕೆ ಮದ್ವೆಗೆ ಅಷ್ಟು ಪ್ರಭಾವ ಕೊಡ್ತಿರಲ್ಲ, ಅಷ್ಟು ಸಪೋರ್ಟ್ ಮಾಡ್ತಿರಲ್ಲ. ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ ಅಲ್ಲಿ ಏನಾದ್ರು ಇದ್ರೆ ಶುಕ್ರ ಅವ್ರಿಗೆ ಅಷ್ಟು ಪ್ರಭಾವ ಕೊಡ್ತಿರಲ್ಲ. ಅದಕ್ಕೆ ಹೇಳೋದು, ನಾವು ಮಾಡುವಂತ ಕೆಲ್ಸಕ್ಕೆ ನಾವು ಉಂಗುರ ರುದ್ರಾಕ್ಷಿ ಹಾಕೊಳ್ಬೇಕಾಗುತ್ತೆ. ನೋಡಿ, ಆರನೇ ಮನೆ ಏನಾದ್ರೂ ಶುಕ್ರ ಇದ್ರೆ ನಾನು ಮದ್ವೆ ಆಗಲ್ಲ ಅಂದ್ರೆ, ಇದೇ ನಿಮ್ಗೆ ಏನಾದ್ರು ನೌಕರಿ ಬೇಕು, ಜಾಬ್ ಬೇಕು ಅಂದ್ರೆ ಆರನೇ ಮನೆ ತುಂಬಾ ಲಾಭಸ್ಥಾನ. ಮತ್ತೆ ಆರನೇ ಮನೆ ತುಂಬಾನೇ ದುಡ್ಡು ತಂದು ಕೊಡುತ್ತೆ. ಯಾರು ಎಷ್ಟೊಂದ್ ಜನ ಆ ಮದ್ವೆ ಆಗಿ ಮೂವತ್ತು ವರ್ಷ ನಲ್ವತ್ತು ವರ್ಷ ಆಗೋಗಿದೆ ಸರ್, ನಂದು ಸಾಂಸಾರಿಕ ಜೀವನ ಎಲ್ಲ ಮುಗ್ದಿದೆ, ನಮ್ಗೆ ಈಗ ದುಡ್ಡಿನ ಕೊರತೆ ತುಂಬಾ ಯಾರಿಗಿದೆ ಅಂತ ಹೇಳ್ತಾರೆ, ಅವ್ರಿಗೆ ಆರನೇ ಮನೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದ್ರೆ ಆರನೇ ಮನೆ ನಿಮ್ಮ ಯಾವುದೇ ಒಂದು ಲಗ್ನ ಆಗಿ ಲಗ್ನ ಆಗಿರ್ಲಿ, ಏಳನೇ ಮನೆ ಈಗ ನೋಡಿ ವೃಶ್ಚಿಕ ಲಗ್ನ ಅಂತ ತಗೊಳ್ಳೋಣ. ವೃಶ್ಚಿಕ ಲಗ್ನಕ್ಕೆ ಏಳನೇ ಮನೆ ವೃಷಭ ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳನೇ ಮನೆ ವೃಷಭ ಬರುತ್ತೆ. ಇದು ನಿಮ್ಮ ಆಪೋಸಿಟ್. ಇವರಿಂದ ದುಡ್ಡು ಬರ್ಬೇಕು ಅಂದ್ರೆ ಅವರಿಗೆ ವ್ಯಯ, ನಿಮ್ಮ ಆಪೋಸಿಟ್ಗೆ ವ್ಯಯ ಬಂದು ಇದು ಹನ್ನೆರಡನೇ ಮನೆ ಆಗುತ್ತೆ. ಇಲ್ಲಿಂದ ಲೆಕ್ಕ ತಗೊಂಡ್ರೆ ಹನ್ನೆರಡನೇ ಮನೆ ಇದಾಗುತ್ತೆ. ನಿಮ್ಗೆ ಲಾಭ ಕೊಡದೆ ಆರನೇ ಮನೆ. ನಿಮ್ಗೆ ಎದುರಾಳಿ ಅಂತ ನಾವೇನ್ ಹೇಳ್ತೀವಿ, ಏಳನೇ ಮನೆ ನಿಮ್ಮ ಎದುರಾಳಿ ಏಳನೇ ಮನೆ, ಅವ್ರ ಗ್ಲಾಸ್ ಆದ್ರೆ ಹನ್ನೆರಡನೇ ಮನೆ ನಿಮ್ಗೆ ಲಾಭ ಆಗಿರುತ್ತೆ. ಇದು ಸೀಕ್ರೆಟ್ ಜ್ಯೋತಿಷ ಶಾಸ್ತ್ರದಲ್ಲಿ. ಬರೀ ನಕ್ಷತ್ರ ನೋಡಿ ನಾವು ರಿಸಲ್ಟ್ ಹೇಳಕ್ಕೆ ಸಾಧ್ಯನೇ ಇಲ್ಲ, ನಿಮ್ಮ ರಾಶಿ ನೋಡಿ ರಿಸಲ್ಟ್ ಹೇಳಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಲಗ್ನ ನೋಡಿ ರಿಸಲ್ಟ್ ಹೇಳಕ್ಕೆ ಸಾಧ್ಯ ಇಲ್ಲ. ಈಗ ಏನಾಗಿದೆ ಅಂದ್ರೆ ಬರೀ ನಿಮ್ಮ ಕುಂಡ್ಲಿ ನೋಡಿ ಹೇಳುವಂಥದ್ದು, ಓ ನಿಮ್ಗೆ ಗಜಕೇಸರಿ ಯೋಗ ಇದೆ ಅಂತ, ನಿಮ್ಗೆ ಗುರುದಶ ಬರಲ್ಲ, ಚಂದ್ರದಶ ಬರಲ್ಲ, ಈ ರೀತಿ ಆಗ್ತಾ ಇದೆ ಎಷ್ಟೊಂದ್ ಜನಕ್ಕೆ. ಅಮಲ ಯೋಗ, ಯಾವುದೇ ಒಂದು ಯೋಗ ಆಗ್ಲಿ, ಅಲ್ಲಿ ನಮ್ಗೆ ಬುಧ ಗ್ರಹ ಸ್ಟ್ರಾಂಗ್ ಆಗಿರ್ಬೇಕು, ಶುಕ್ರ ಸ್ಟ್ರಾಂಗ್ ಆಗಿರ್ಬೇಕು. ಈ ರೀತಿ ಪ್ರತಿಯೊಂದು ನಮ್ಗೆ ಯೋಗ ಬರ್ಬೇಕು ಅಂದ್ರೇನು ಅದ್ರದ್ದು ದಶ ಬರ್ಲೇಬೇಕಾಗುತ್ತೆ. ಆ ದಶ ಬಂದಾಗ್ಲೇ ನಮ್ಗೆ ಇಂಪ್ಲಿಮೆಂಟ್ ತುಂಬಾನೇ ಆಗುತ್ತೆ. ಇನ್ನೊಂದು ಏನಪ್ಪಾ ಅಂದ್ರೆ ತುಂಬಾ ಇಂಪಾರ್ಟೆಂಟು, ಎಷ್ಟೊಂದ್ ಜನ ನನ್ಗೆ ಲಗ್ನದಿಂದ ಎಲ್ಲ ಸುಮ್ನೆ ಚಾರ್ಟಲ್ಲಿ ನೋಡಿರ್ತಾರೆ, ಆ ನನ್ಗೆ ಹತ್ತನೇ ಮನೇಲಿ ಅಷ್ಟು ಗ್ರಹ ಇದೆ, ಹನ್ನೊಂದನೇ ಮನೇಲಿ ಅಷ್ಟೊಂದು ಗ್ರಹ ಇದೆ ಅಂತ. ಬಟ್ ನಾವು ಡಿಗ್ರಿ ವೈಸ್ ಅಲ್ಲಿ ನೋಡಿದ್ರೆ ಅದೆಲ್ಲ ಸ್ಪ್ಲಿಟ್ ಆಗಿರುತ್ತೆ. ಎಷ್ಟೊಂದ್ ಜನ ಹನ್ನೊಂದನೇ ಮನೇಲಿ ನಾಲ್ಕು ಇರುತ್ತೆ, ಅದೆಲ್ಲ ಸ್ಪ್ಲಿಟ್ ಆಗಿ ಹತ್ತನೇ ಮನೆ ಬರೋದು, ಹನ್ನೆರಡನೇ ಮನೆಗೆ ಹೋಗುವ ತುಂಬಾ ಲಾಸ್ ಆಗ್ತಾ ಇರುತ್ತೆ. ನಾನು ಹೇಳ್ತೀನಿ ಎಷ್ಟೊಂದ್ ಜನ, ಏನ್ ಸರ್ ನಮ್ಮ ಮನೆಗೆ ಹತ್ ಹನ್ನೊಂದನೇ ಮನೇಲಿ ಅಷ್ಟೊಂದು ಗ್ರಹ ಇದೆ, ಐದು ಗ್ರಹ ಇದೆ, ಆರು ಗ್ರಹ ಇದೆ ಅಂತಾರೆ. ಬಟ್ ಯಾವ ಗ್ರಹನೂ ಇಟ್ಟಾಗಿಲ್ಲ. ಕಾಂಬಿನೇಷನ್ಸ್ ಅಲ್ಲಿ ನೋಡಿ, ಈಗ ವೃಶ್ಚಿಕ ರಾಶಿ, ಇಲ್ಲಿ ಸುಮಾರು ಜನ ಹೇಳ್ತಾರೆ ಇಲ್ಲಿ ಸನ್, ಬುಧ, ಶುಕ್ರ ಇದೆ ಅನ್ಕೊಳ್ಳಿ, ಇದು ಲಗ್ನ, ಇದು ಒಂದನೇ ಮನೆ, ಇದು ಹನ್ನೊಂದನೇ ಮನೆ ಅಂತ ಉದಾಹರಣೆ ಕೊಡ್ತೇನೆ. ಇದು ಸೂರ್ಯ ಬುಧ ಬೇಕಾದ್ರೆ ಶಿಫ್ಟ್ ಆಗಿರ್ಬೋದು, ಅದು ಹನ್ನೆರಡನೇ ಮನೆಗೆ ಬಂದಿರ್ಬೋದು, ಇಲ್ಲ ಶುಕ್ರ ಏನಾದ್ರೂ ಇಲ್ಲಿಗೆ ಸ್ಪ್ಲಿಟ್ ಆಗಿರ್ಬೋದು. ಇಲ್ಲಿ ಝೀರೋ ಇರುತ್ತೆ, ಯಾವ ಗ್ರಹನೂ ಇರಲ್ಲ. ನಿಮ್ಗೆ ಏನ್ ಮಾಡಿರ್ತಾರೆ, ಓ ನಿಮ್ಗೆ ಸೂರ್ಯ ಅಲ್ಲಿದೆ ಅಂದ್ಬಿಟ್ಟು ಅಲ್ಲಿಗೆ ಉಂಗುರ ಹಾಕ್ಸಿರ್ತಾರೆ. ಸೂರ್ಯನ್ಗೆ ಉಂಗುರ, ಬುಧಗೆ ಉಂಗುರ, ಶುಕ್ರಗೆ ಉಂಗುರ. ಅಲ್ಲಿ ನೋಡಿದ್ರೆ ಅದು ಅಲ್ಲಿಂದ ಬಂದು ಹನ್ನೆರಡನೇ ಮನೆಗೆ ಕೂತಿರುತ್ತೆ ಆ ಗ್ರಹ, ನಿಮ್ಗೆಲ್ಲ ಲಾಸ್ ಆಗ್ತಾ ಇರುತ್ತೆ. ಈ ರೀತಿ ಜ್ಯೋತಿಷ್ಯ ಶಾಸ್ತ್ರ ನೋಡ್ಬೇಕಾಗುತ್ತೆ. ಬರೀ ನಕ್ಷತ್ರಗಳು, ನಾವು ಹುಟ್ಟಿರುವಂತ ನಕ್ಷತ್ರ ರಾಶಿ ಅದೊಂದು ಅದೇನಪ್ಪ ಅಂದ್ರೆ ಜಸ್ಟ್ ಇಂಡಿಕೇಶನ್ಸ್ ಅಷ್ಟೇ. ಇಂಥ ನಾವ್ ಎಲ್ಲಿ ಇಂಥ ಊರಲ್ಲಿ ಹುಟ್ಟುತ್ತು ಅಂತ ನಾವ್ ಎಲ್ಲಿ ಹೇಳ್ತೀವಿ ಸೇಮ್ ಅಷ್ಟೇ. ಈಗ ನೀವು ಯಾವುದೋ ಒಂದು ಊರಲ್ಲಿ ಹುಟ್ಟಿರ್ತೀರಾ, ಆ ಊರೇ ನಿಮ್ಗೆ ಎಲ್ಲ ಕಾಪಾಡುತ್ತಾ, ನಿಮ್ಮ ಲೈಫ್ ಲಾಂಗ್ ನೀವು ಅಲ್ಲೇ ಇರ್ತೀರಾ? ಇಲ್ಲ, ಎಲ್ಲೋ ಹುಟ್ಟಿರ್ತೀರಾ, ಎಲ್ಲೋ ನೀವು ಜೀವನ ಮಾಡ್ತೀರಲ್ವಾ. ಅದೇ ರೀತಿನೇ ನಿಮ್ಗೆ ಈ ರಾಶಿಗಳು ಜಸ್ಟ್ ಇಂಡಿಕೇಶನ್ಸ್ ಅಷ್ಟೇ. ಆ ಅಶ್ವಿನಿ ನಕ್ಷತ್ರನ ಫುಲ್ ಇವನು ಯಾರ ಮಾತು ಕೇಳಲ್ಲ, ಹಠ ಸ್ವಭಾವ ಅಂತ ಹೇಳ್ತೀವಿ. ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ಸ್ ಅಂತ ನೋಡ್ಬೇಕು. ಅಲ್ಲಿ ಯಾವ ಗ್ರಹ ಎರಡನೇ ಮನೆನೋ ಏಳು ಹನ್ನೊಂದನೇ ಮನೆ ಗ್ರಹ ನಡೀತಾ ಇದ್ದವ್ರಿಗೆ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತಾರೆ. ಆ ಹಠ ನಾವ್ ಏನ್ ಹೇಳ್ತೀವಿ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡಿರ್ತಾರೆ. ಇದೇ ಎಂಟನೇ ಮನೆ ಇಟ್ಟಾಗಿದೆ ಅನ್ಕೊಳ್ಳಿ, ಅವರು ಯಾವ್ದಾದ್ರು ಒಂದು ನೆಗೆಟಿವ್ ಸೈಡ್ ಹೋಗಿದ್ರೆ, ಯಾವ್ದಾದ್ರು ಒಂದು ದುಷ್ಟ ಚಟಕ್ಕೆ ಅವಳೆ ಅವ್ರು ಏನಾದ್ರು ಹೋಗಿದ್ರೆ ಅವ್ರನ್ನ ಕರ್ಕೊಂಬರೋದು ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಅದು ಎಷ್ಟು ಕಷ್ಟ ಅಂದ್ರೆ ಅವ್ರಿಗೆ ಡ್ರಗ್ಸ್ ಅಡಿಕ್ಷನ್ಸ್ ಆಗೋದು, ಆಲ್ಕೋಹಾಲ್ ಅಡಿಕ್ಷನ್ಸ್ ಆಗೋದು, ಈ ರೀತಿ ಎಲ್ಲ ಆಗ್ಬಿಡುತ್ತೆ. ರಾಹು ಏನಾದ್ರು ಎಂಟನೇ ಮನೆ, ಆ ರಾಹು ಮತ್ತೆ ಕೇತುಗಳನ್ನ ಕಂಟ್ರೋಲ್ ಮಾಡೋದೇ ತುಂಬಾ ಕಷ್ಟ. ಯಾಕಂದ್ರೆ ಅವರು ಕೊಟ್ರೆ ತುಂಬಾ ಜಾಸ್ತಿ ಕೊಡ್ತಾರೆ, ಇಲ್ಲ ಅಂದ್ರೆ ಲೋ ಲೆವೆಲ್, ಅವ್ರಿಗೆ ಮೀಡಿಯಂ ಆಗಿ ಇರಕ್ಕೆ ಸಾಧ್ಯ ಇಲ್ಲ. ರಾಹು ಕೇತುಗಳಿಗೆ ಕೊಟ್ರೆ ದುಡ್ಡು ಹನ್ನೊಂದನೇ ಮನೇಲಿ ಏನಾದ್ರೂ ರಾಹು ಕೇತುಗಳು ಹನ್ನೊಂದನೇ ಮನೆ ಇಟ್ಟಾದ್ರೆ ವಿಪರೀತ ದುಡ್ಡು ಬರುತ್ತೆ. ಅದೇ ಎಂಟನೇ ಮನೆನೋ ಹನ್ನೆರಡನೇ ಇಟ್ಟಾದ್ರೆ ತುಂಬಾ ಕಳ್ಕೊಳ್ಳುವಂಥದ್ದು. ಪ್ರತಿಯೊಂದು ಏನ್ ಮಾಡಿದ್ರು ಬಿಸ್ನೆಸ್ ಅದ್ರಲ್ಲಿ ಏನಾದ್ರು ಅದ್ರ ದಶ ನಡೆದ್ರೆ ತುಂಬಾನೇ ಕಳ್ಕೊಳ್ಳುವಂಥದ್ದು. ಆ ಟೈಮಿಂಗ್ಸ್ ಏನಾದ್ರು ಮ್ಯಾರೇಜ್ ಆಗ್ ಆಗೋದು, ಎಂಗೇಜ್ಮೆಂಟ್ ಆಗೋದು, ಹಂಗೇನಾದ್ರು ಇದ್ರೆ ಆರನೇ ಮನೆ ಕೇತು ನಡೆದು ಅಲ್ಲೇನಾದ್ರೂ ಆರನೇ ಮನೆ ಇಟ್ಟಾದ್ರೆ ಮ್ಯಾರೇಜ್ ಕಟ್ ಆಗುವಂಥದ್ದು, ಎಂಗೇಜ್ಮೆಂಟ್ ಕಟ್ ಆಗುವಂಥದ್ದು, ಈ ರೀತಿ ಪ್ರತಿಯೊಂದು ಸೆಕೆಂಡ್ ಡೆಪ್ತ್ ಅಲ್ಲಿ ಫಲಿತಾಂಶ ನೋಡ್ಬೋದು. ಮೇಲ್ನೋಟಕ್ಕೆ ನೀವು ಯಾವುದೇ ರಾಶಿಲಿ ಹುಟ್ಟಿರಿ, ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿರಿ, ಮಹಾ ನಕ್ಷತ್ರದಲ್ಲಿ ಅನುರಾಧ ನಕ್ಷತ್ರ, ಮಹಾ ನಕ್ಷತ್ರ, ಆ ಮೃಗಶಿರ ನಕ್ಷತ್ರ, ಮಹಾ ನಕ್ಷತ್ರದಲ್ಲಿ ಹುಟ್ಟಿದೀವಿ, ನಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಇಪ್ಪತ್ತೇಳು ನಕ್ಷತ್ರನೂ ಇಪ್ಪತ್ತೇಳು ನಕ್ಷತ್ರನೂ ಪಾಸಿಟಿವ್ ವೈಬ್ಸ್ ಇದೆ. ಆ ದಶಾ ಬಂದಾಗ ನಮ್ಗೆ ಫಲ. ಇಲ್ಲಿ ಏನಾಗಿದೆ ಅಂದ್ರೆ ಮಹಾ ನಕ್ಷತ್ರದಲ್ಲಿ ಹುಟ್ಬಿಟ್ಟಿದ್ದಾರೆ, ಅವ್ರು ಏನ್ ಮಾಡಿದ್ರು ನಡೀತಿದೆ. ಆ ರೀತಿ ಅಲ್ಲ ಜ್ಯೋತಿಷ್ಯ, ಅದು ಬೇಸಿಕ್ ಅಷ್ಟೇ. ನೀವು ಯಾವುದೇ ನಕ್ಷತ್ರದಲ್ಲಿ ಹುಟ್ಟಿರಿ, ಮೂಲ, ಧನಿಷ್ಠ, ಆಶ್ಲೇಷ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಿಮ್ಗೆ ನಡೀತಿರುವಂತ ದಶ ನೋಡಿ, ಯಾರು ಏನೇ ಹೇಳ್ಕೊಳ್ಳಿ ಊರಲ್ಲಿ, ಓ, ನೀವು ಮೂಲ ನಕ್ಷತ್ರ ಅಂತ ಆಡ್ಕೊಳ್ಳಿ, ತಲೆನೇ ಕೆಡಿಸ್ಕೋಬೇಡಿ. ನೀವು ನಡೀತಿರುವಂಥ ದಶದಲ್ಲಿ ನಿಮಗೆ ಕಾಂಬಿನೇಷನ್ಸ್, ನಾನು ಎಜುಕೇಶನ್ ಏನ್ ಮಾಡ್ಬೇಕು, ಆ ದಶ ದಶದಲ್ಲಿ ಇದೆಯಾ, ನನ್ನ ಜಾಬ್ ಏನ್ ಮಾಡ್ಬೇಕು, ನಾನು ಏನಾದ್ರೂ ಫಾರಿನ್ಗೆ ಹೋಗ್ಬೇಕು ಆಗುತ್ತಾ, ಇಷ್ಟನ್ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಆ ದಶದ ಮೇಲೆ, ದಶಾಭುಕ್ತಿ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ರಿಸಲ್ಟ್ ಅಂತರ್ಭುಕ್ತಿಲಿ ಸಿಗ್ತಾ ಹೋಗುತ್ತೆ. ಇಷ್ಟನ್ ಮಾತ್ರ ನಾವು ಫೋಕಸ್ ಮಾಡ್ಬೇಕು. ಇದೆಲ್ಲ ನಮ್ಗೆ ಪ್ರಿಲಿಮಿನರಿ ಬೇಸಿಕ್. ಬೇಸಿಕ್ ಯಾಕೆ ಹೇಳಿದೆ ಅಂದ್ರೆ ಎಷ್ಟೊಂದು ಜನ ಇದಕ್ಕೆ ತಲೆ ಕೆಡಿಸ್ಕೊಂಡಿರ್ತಾರೆ, ಓ ನನ್ ಭರಣಿ ನಕ್ಷತ್ರ ಹೆಂಗೆ ಅಂತ. ಹಠ ಸ್ವಭಾವ ಇದ್ರೂನು ಕಾಂಬಿನೇಷನ್ಸ್ ದಶಾಭುಕ್ತಿ ಬಂದ್ರೆ ನೀವು ತುಂಬಾ ಪಾಸಿಟಿವ್ ಆಗಿ ಇರ್ತೀರಿ, ಯಾವುದೇ ರೀತಿಯ ನೆಗೆಟಿವ್ ಅಂತೂ ಆಗಲ್ಲ. ನಕ್ಷತ್ರದಿಂದ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಲಗ್ನ ಮತ್ತೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ದ ನಡೀತಿರುವಂಥ ದಶಾಭುಕ್ತಿ ಮೇಲೆ ಫೈನಲ್ ಆಗಿರುತ್ತೆ. ಇಷ್ಟು ನಕ್ಷತ್ರಗಳ ಪ್ರಭಾವ ಸಬ್ಜೆಕ್ಟ್ ಬಗ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ನನ್ನ Vasudeva Astrogold YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ರತಿಯೊಂದೂ ಇನ್ಫಾರ್ಮೇಶನ್ಸ್ ಕೊಡ್ತಾ ಹೋಗ್ತೀನಿ. ಯಾವುದೇ ರೀತಿಯ ಎದುರಿಸುವಂಥದ್ದು, ಆ, ಯಾವುದೇ ರೀತಿಯ ಇನ್ನೊಬ್ರಿಗೆ ಮಾನಸಿಕ ಹಿಂಸೆ ಮಾಡುವಂಥದ್ದು ಈ ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ಸಬ್ಜೆಕ್ಟ್, ಬೇಸಿಕ್ ಸಬ್ಜೆಕ್ಟ್ ಎಷ್ಟು ಬೇಕೋ ಅಷ್ಟು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯ- ಇದು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ಇನ್ಫಾರ್ಮೇಶನು ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.